ಓಂ ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯ. ಯದಂಘ್ರೀಕಮಲದ್ವಂದ್ವಂ ತಾಪತ್ರಯನಿವಾರಣಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಯತೀಶ್ವರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಪೂಜ್ಯರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಳಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಬಹು ಸುಂದರವಾಗಿ ನಿಮಗೆ ಉಪದೇಶ ಮಾಡಿದರು. ನರಜನ್ಮ ನಾವು ತೊಟ್ಟು ಬಂದೇವಿ, ಈ ಮನುಷ್ಯ ಜನ್ಮ ಇದು ಶ್ರೇಷ್ಠವಾದಂಥ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ನಾವು ಮುಕ್ತರಾಗಬೇಕಾದ್ರೆ ಇಂಥ ಸತ್ಸಂಗ, ಧರ್ಮ, ಜ್ಞಾನ ಇವೆಲ್ಲವನ್ನು ನಾವು ಸಂಪಾದನೆ ಮಾಡಿದಾಗ ಆಯಾ ಜ್ಞಾನದಿಂದ ನಮಗೆ ಯಥಾರ್ಥ ಜ್ಞಾನ ಮೋಕ್ಷವನ್ನು ಕೊಡ್ತದೆ. ಅಂದರೆ ನಮ್ಮ ನಿಜ ಸ್ವರೂಪದ ಅರಿವನ್ನು ಅರಿವಿಸಿ ನಮ್ಮನ್ನು ಭವದುಃಖದಿಂದ ಬಿಡುಗಡೆ ಮಾಡಿ ಶಾಶ್ವತವಾದ ಸುಖವನ್ನು ಕೊಡ್ತದೆ. ಅಂಥ ಶಾಶ್ವತವಾದ ಸುಖವನ್ನು ಪಡೆದುಕೊಳ್ಳಬೇಕಾದರೆ ಈ ಮನುಷ್ಯ ಜನ್ಮವೇ ಬೇಕು, ನರಜನ್ಮವೇ ಬೇಕು. ಇನ್ನು ಇತರೆ ಜನ್ಮಗಳಲ್ಲಿ ಆ ಜ್ಞಾನೋದಯವಾಗಂಗಿಲ್ಲ. ಆ ಜ್ಞಾನೋದಯವಾಗುವ ಮೊದಲ ನಾವು ಸತ್ಸಂಗಾದಿಗಳಿಗೆ ಶರಣಾಗತರಾಗಬೇಕು. ಸತ್ಸಂಗಾದಿಗಳನ್ನು ನಾವು ಮಾಡಲೇಬೇಕು. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ ಅಂತ ಶಂಕರ ಭಗವತ್ಪಾದಾಚಾರ್ಯ ಹೇಳ್ಯಾರ. ನಾವು ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ಈ ಮನುಷ್ಯ ಜನ್ಮದ ಸಾರ್ಥಕತೆ ಮಾಡಿಕೊಳ್ಳಬೇಕಾದ್ರೆ ಮೊದಲು ಸತ್ಸಂಗ. ಈಗೇನು ಬಂದು ಕುಂತ್ಕೊಂಡ್ರಲ್ಲ, ಇದು ಮೊದಲನೇ ಪಾಯಿಂಟ್. ಇದು ಈ ಸತ್ಸಂಗ ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು, ಮಹಾತ್ಮರ ದರ್ಶನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಸತ್ಸಂಗಕ್ಕೆ ಬಂದೀವಪ್ಪ ಅಂದ್ರೆ ನಮಗೆ ಯಥಾರ್ಥ ಜ್ಞಾನದ ಮಾರ್ಗ ಅನುಭವಕ್ಕೆ ಬರ್ತದೆ. ನಾವು ಹೇಗೆ ಹೋದರೆ ನಮಗೆ ಯಥಾರ್ಥ ಜ್ಞಾನ ಆಗ್ತದೆ ಅನ್ನೋದನ್ನು ತಿಳಿಸ್ಕೊಡ್ತಾರೆ ಮಹಾತ್ಮರು. ಆದ್ದರಿಂದ ಸತ್ಸಂಗಕ್ಕೆ ಬರಬೇಕು. ಸತ್ಸಂಗಕ್ಕೆ ಬಂದೇವು ಅಂದ್ರೆ ನಿಸ್ಸಂಗತ್ವ ಅಂದ್ರೆ ವಿಷಯಾದಿಗಳಲ್ಲಿರ್ತಕ್ಕಂಥ ಮೋಹ ಬುದ್ಧಿ ಹೋಗ್ತದೆ, ಅವುಗಳಿಂದ ತ್ಯಾಗ ಬುದ್ಧಿ ಬರ್ತದೆ. ವಿಷಯಾದಿಗಳು ಅನಿತ್ಯ, ಬರ್ತಾವ ಹೋಗ್ತಾವ ವಿಶೇಷ ಸುಖಗಳು, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇಂಥ ವಿಶೇಷ ಸುಖಗಳು ಒಂದೇ ರೀತಿ ಇರುವುದಿಲ್ಲ, ಬರ್ತಾವ ಹೋಗ್ತಾವ, ಬರ್ತಾವ ಹೋಗ್ತಾವ. ಇವು ಶಾಶ್ವತವಲ್ಲ. ಈ ಸುಖಾದಿಗಳು ಶಾಶ್ವತವಲ್ಲ. ವಿಷಯ ಸುಖಗಳು ಬಂದು ಹೋಗ್ತಾವ ಅಷ್ಟೇ. ಆದರೆ ಶಾಶ್ವತವಾದ ಸುಖ ಸದ್ಗುರುವಿನ ಮುಖಾಂತರ ಯಥಾರ್ಥ ಜ್ಞಾನ ಮಾಡಿಕೊಂಡಾಗ ಆಗ್ತದೆ. ಶಾಶ್ವತವಾದ ಸುಖ ನಿತ್ಯ ಸುಖಿಗಳಾಗಬೇಕಾದ್ರೆ, ಜನಮರಣ ರೂಪವಾದಂಥ ಭವದುಃಖವನ್ನು ಕಳ್ಕೊಂಡು ಅಮರರಾಗಬೇಕಾದ್ರೆ ಸದ್ಗುರುನಾಥನ ಕೃಪಾ ಕಟಾಕ್ಷ ದ್ವಾರ ಯಥಾರ್ಥ ಜ್ಞಾನ ಮಾಡಿಕೊಳ್ಬೇಕು. ನಾನು ಯಾರು ಎಂಬ ಅರಿವನ್ನು ನಾವು ಮಾಡಿಕೊಂಡಾಗ ನಮ್ಮ ಬಂಧನ ದೂರ ಆಗ್ತದೆ, ನಾವು ಮುಕ್ತರಾಗ್ತೇವೆ. ಆ ಮುಕ್ತಿಯ ಪಥವನ್ನು, ಮುಕ್ತಿಯ ಸ್ವರೂಪವನ್ನು ಅರಿವು ಮಾಡಿಕೊಳ್ಳೋದಕ್ಕಾಗಿಯೇ ಮನುಷ್ಯನು ಬಂದದ. ಇದು ವಿಷಯಾದಿಗಳನ್ನು ಭೋಗಿಸೋದು ಕಷ್ಟ ಅಲ್ಲ. ವಿಷಯಾದಿಗಳ ಭೋಗಗಳನ್ನು ಅನೇಕ ಜನ್ಮಗಳಲ್ಲಿ ಮಾಡಿಕೊಂಡು ಬಂದೇವಿ. ವಿಷಯಾದಿಗಳಿಂದ ಶಾಶ್ವತ ಸುಖ ಆಗೋದಿಲ್ಲ. ಬಂದಾಗ ಸುಖ ಆಗ್ತದೆ, ಹೋದಾಗ ದುಃಖ ಆಗ್ತದೆ ವಿಷಯಗಳು. ಆದರೆ ಗುರುವಿನ ಅನುಗ್ರಹ ದ್ವಾರ ನಾವು ಶಾಸ್ತ್ರ ಅನುಭವ ದ್ವಾರ ಆ ಪರಿಪೂರ್ಣವಾದ ಪರಮಾತ್ಮನ ಸ್ವರೂಪವೇ ನನ್ನ ಆತ್ಮ. ನಮ್ಮ ಆತ್ಮ ನಮ್ಮೆಲ್ಲರ ಹದ್ಗತವಾದಂಥ ಜೀವಾತ್ಮ ಇದಲ್ಲ, ಅವ ಪರಿಪೂರ್ಣವಾದ ಪರಮಾತ್ಮನ ಸ್ವರೂಪವೇ ಇದ್ದಾನೆ. ಅದನ್ನು ಮರೆತು ನಾವು ಬಂಧರಾಗಿ ದುಃಖಿಯಾಗಿ ಅದರ ಜ್ಞಾನ ಮಾಡಿಕೊಳ್ಳುವ ಗುರುನಾಥ. ಅದಕ್ಕೆ ತದ್ ವಿಜ್ಞಾನಾರ್ಥಂ ಗುರುಗಳ ಹತ್ತಿರ ಹೋಗ್ಬೇಕಂತ ಹೇಳ್ತಾರೆ. ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ, ಯಥಾರ್ಥ ಜ್ಞಾನ ಮಾಡಿಕೊಂಡು ಅಮರತ್ವ ಪಡ್ಕೊಳ್ಳೋದಕ್ಕೋಸ್ಕರವಾಗಿ ಗುರುಗಳ ಸನ್ನಿಧಾನಕ್ಕೆ ಹೋಗ್ಬೇಕು. ಗುರುಗಳ ಸನ್ನಿಧಾನಕ್ಕೆ ಹೋದಾಗ ಗುರುಗಳು ನಮಗೆ ಯಥಾರ್ಥ ಜ್ಞಾನದ ದಾರಿಯನ್ನು, ಮಾರ್ಗವನ್ನು, ಸಾಧನವನ್ನು ಹೇಳ್ಕೊಡ್ತಾರೆ. ಆ ಸಾಧನ ದ್ವಾರ ನಾವು ಸಾಧಿಸಿದ್ದಾದರೆ ನಾವೇ ನಿತ್ಯ ಸುಖಿಗಳಾಗ್ತೇವೆ. ಯಥಾ ನದ್ಯಃ ಸ್ಯಂದಮಾನ ಸಮುದ್ರೇ ಅಸ್ತಂ ಗಚ್ಚಂತಿ ನಾಮರೂಪವಿಹಾಯ ತಥಾ ವಿದ್ವಾನ್ ನಾಮರೂಪಾದಿಮುಕ್ತಃ ಪರಾತ್ ಪರಂ ಪುರುಷಮುಪೈತಿ ದಿವ್ಯಂ ಅಂತ ಶ್ರುತಿ ಹೇಳ್ತದೆ. ಯಾಗ ನದಿಗಳ ಹರಿತಾ ಹರಿತಾ ಹೋಗಿ ಸಮುದ್ರ ಸೇರಿ ಸಮುದ್ರ ಸ್ವರೂಪವೇ ಆಗಿಬಿಡ್ತಾವ. ನದಿಗಳೆಲ್ಲವೂ ಕೂಡ ಹರಿತಾ ಹರಿತಾ ಹೋಗಿ ಸಮುದ್ರಕ್ಕೆ ಸೇರ್ತಾವ. ಸಮುದ್ರಕ್ಕೆ ಸೇರಿ ಆದಮೇಲೆ ನದಿಗಳು ತಮ್ಮ ನಾಮ ರೂಪ ಎಲ್ಲ ಕಳ್ಕೊಂಡ್ಬಿಡ್ತಾವ. ಗಂಗಾ, ಯಮುನಾ, ಸರಸ್ವತಿ ನದಿಗಳ ಹೆಸರದಲ್ಲ, ಅವೆಲ್ಲ ಹೋಗಿಬಿಡ್ತಾವ. ಹೋಗಿ ಏನಾಗ್ತಾವ? ಸಮುದ್ರವೇ ಆಗಿಬಿಡ್ತಾವ. ನಾಮರೂಪ ಕಳ್ಕೊಂಡು ಸಮುದ್ರ ಸ್ವರೂಪವೇ, ಅಪಾರವಾದ ಸಮುದ್ರ ಸ್ವರೂಪ ಹೆಂಗಾಗ್ತಾವೋ ಹಾಗೆ ಈ ಜೀವಾತ್ಮ ಇದಾನಲ್ಲ, ಇವ ಈ ದೇಹವನ್ನು ಧಾರಣ ಮಾಡಿಕೊಂಡು ನಾನು ಜೀವ, ನಾನು ಜೀವ, ದುಃಖಿನ ಅಂತೇಳಿ ಭಾವನೆ ಮಾಡ್ಕೊಂಡಾನ. ಆದರೆ ಜೀವ ಪರಿಪೂರ್ಣ ಪರಬ್ರಹ್ಮ, ಜೀವೋ ಬ್ರಹ್ಮೈವ ಪರ ಅಂತ ಹೇಳ್ತಾ ಶ್ರುತಿ. ಆ ಜೀವಾತ್ಮ ಏನಂದ್ರೆ ಇಂಥ ಸತ್ಸಂಗಕ್ಕೆ ಭಾಗಿಗಳಾಗಬೇಕು. ನಾವು ಸತ್ಸಂಗಕ್ಕೆ ಹೋಗಿ ಕೂಡ್ಕೊಳ್ಬೇಕು, ಆ ಮಹಾತ್ಮರ ಉಪದೇಶವನ್ನು ಕೇಳಬೇಕು. ಕೇಳಿ ಅದರಂತೆ ನಾವು ತಿಳ್ಕೊಳ್ಬೇಕು, ಅರಿಬೇಕು, ಅರ್ಥ ಅದರಂತೆ ಇರಬೇಕು. ಇದ್ದಾಗ ನಮಗೆ ಆನಂದ ಆಗ್ತದೆ, ಸುಖ ಆಗ್ತದೆ. ಅಂತ ಸುಖವನ್ನು ಪಡ್ಕೊಂಡು ಮುಕ್ತರಾಗಲಿಕ್ಕೆ ಬಂದದ್ದೇ ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮ ವಿಷಯಗಳನ್ನು ಭೋಗಿಸೋದು ಕಷ್ಟ ಅಲ್ಲ. ಗುರುಗಳಿಗೆ ಶರಣಾಗತರಾಗಿ ಗುರುಗಳ ಉಪದೇಶ ದ್ವಾರ ಯಥಾರ್ಥ ಜ್ಞಾನ, ನಾನು ಯಾರೆಂಬ ಅರಿವನ್ನು ಮಾಡಿಕೊಂಡ ನಿತ್ಯ ಸುಖವನ್ನು ಪಡ್ಕೊಳ್ಬೇಕು. ಅದಕ್ಕೆ ಸಮುದ್ರವನ್ನು ಸೇರಿ ಹೇಗೆ ನದಿಗಳು ಏಕಾಗ್ತವೋ ಹಾಗೆ ಗುರುವಿನ ಅನುಗ್ರಹ ದ್ವಾರ ಯಥಾರ್ಥ ಜ್ಞಾನ ಮಾಡಿಕೊಂಡ್ವಿ ಅಂದರೆ ನಾವು ಗುರು ಸ್ವರೂಪರೇ, ಆನಂದ ಸ್ವರೂಪರೇ ಆಗ್ತೇವೆ. ಆದ್ದರಿಂದ ಅಂಥ ಆನಂದವನ್ನು ಅನುಗ್ರಹಿಸ್ತಕ್ಕಂಥವ್ರು ಸದ್ಗುರುಗಳು. ಸದ್ಗುರುಗಳು ನಮಗ ಜ್ಞಾನದ ದಾರಿಯನ್ನು ತೋರಿಸಿ ನಮ್ಮನ್ನು ಮುಕ್ತರನ್ನಾಗಿ ಮಾಡ್ತಾರೆ. ಅಂಥ ಮುಕ್ತಿಯ ಸ್ವರೂಪವನ್ನು ತಿಳ್ಕೊಳ್ಳೋಕೆ ಬಂದದ್ದೇ ಮನುಷ್ಯ ಜನ್ಮ ಇದು. ವಿಷಯಗಳನ್ನು ಭೋಗಿಸೋದು ಕಷ್ಟ ಅಲ್ಲ. ವಿಷಯಗಳನ್ನು ಭೋಗಿಸಿ ಹೋಗಿ ಹಿಂದಿನ ಜನ್ಮ ಎಷ್ಟೋ, ಅವುಗಳನ್ನು ತ್ಯಾಗ ಮಾಡಿ ಗುರುವಿನ ಹತ್ತಿರ ಹೋಗಿ ಯಥಾರ್ಥ ಜ್ಞಾನ ಮಾಡಿಕೊಂಡು ಮುಕ್ತ ಆಗಬೇಕು. ಬ್ರಹ್ಮವಿದ್ ಬ್ರಹ್ಮೈವ ಭವತಿ, ಬ್ರಹ್ಮ ಸ್ವರೂಪ ಹೊರತಂತ ಜೀವಾತ್ಮ ಬ್ರಹ್ಮ ಸ್ವರೂಪನೇ ಆಗುತ್ತಾನೆ. ಅಂಥ ಸ್ಥಿತಿಯನ್ನು ಪಡ್ಕೊಳ್ಳುವುದೇ ಮನುಷ್ಯನ ಕರ್ತವ್ಯ, ಮುಖ್ಯ ಕರ್ತವ್ಯ. ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ತದ್ವಿಜ್ಞಾನಾರ್ಥಂ ಸದ್ಗುರು ಗಚ್ಚೇತ್. ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಸದ್ಗುರು ಸನ್ನಿಧಾನಕ್ಕೆ ಹೋಗಬೇಕು. ಸದ್ಗುರುವಿಗೆ ಶರಣಾಗತರಾಗಿ ಅವರ ಸೇವಾದಿಗಳ ಮೂಲಕವಾಗಿ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ನಾವು ನಿತ್ಯ ಸುಖಿಗಳಾಗಬೇಕು. ಅಂತಹ ಸುಖವನ್ನು ಸದ್ಗುರುದೇವರು ನಿಮ್ಮೆಲ್ಲರಿಗೂ ಅನುಗ್ರಹಿಸಂತೆ ನನ್ನ ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.